ಅಲ್ಲ, ಇರೋ ದುಡ್ಡ ಇರೋ ದುಡ್ಡ ಅಲ್ಲ, ಒಂದು ರೂಪಾಯಿ ಬಡಿ ಕಳಕ್ ಬಿಡ್ ನೀವು ಮುಂಡೆ ಮನಾಳಿ ತೊಡಗಾಲಿ. ಇವತ್ತು ಜೋಬಲ್ಲಿ ಒಂದು ರೂಪಾಯಿ ಕಾಸಿಲ್ಲ. ಈ ಥರ ಪರಿಸ್ಥಿತಿ ತಂದ್ಬಿಟ್ಲಲ್ಲ, ಏನು ಮಾಡ್ಬೇಕು ಹೇಳು? ಹಾಂ, ಏನು ಮಾಡಬೇಕು? ಹನ್ನೆರಡು ಲಕ್ಷ ದುಡ್ಡ ಕೊಡು ಕೊಡು, ನನ್ನ ಮಕ್ಕಳು ಕೊಡು ಕೊಡು, ನನ್ನ ಮಕ್ಕಳು ದಬ್ಬೊಯ್ತಾರೆ ಅಂದ್ಕೊಂಡು ಎಲ್ಲ ನುಣ್ಣಿಗೆ ಕಿತ್ತು ಕೊಟ್ಬಿಟ್ಲು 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 ಎಲ್ಲ ಕೊಡು ಕೊಡು ಅಂದ್ಕೊಂಡು. ಇವತ್ತು ನನಗೊಂದು ಹೋಟ್ಲಿಗೆ ಹೋಗೋ ಒಂದು ತಿಂಡಿ ತಿನ್ನೋಕೆ ಗೊತ್ತಿಲ್ಲ, ಕಾಯ್ಕೊಂಡು ಕೂತ್ಕೋಬೇಕು ಇವಳು ಕೈಯ, ಬಂಗಾರದ ಕೈಯ, ಬಂಗಾರದ ಕೈಲಿ ಅಡುಗೆ ಮಾಡ್ತಾಳಲ್ಲ ಅದಕ್ಕೆ. ಲೋಪರ್ ಮುಂಡೆ, ಈ ಮುಂಡೆಯಿಂದನೇ ನನ್ನ ನನ್ನ ಜೀವನವೇ ಹಾಳಾಗೋಯ್ತು. ಓಹೋ, ನನ್ನ ಜೀವನ ಹಾಳಾಗಿರೋ ಸಾಕಾಕಿಲ್ಲ ಅಂದ್ಬಿಟ್ಟು ಈಗ ಅವ್ರ ಜೀವನನೂ ಹಾಳು ಮಾಡಕ್ಕೆ ಹೋಗಿದ್ದಾಳೇನೋ. ಹೆಣ್ಣು ಅದ್ಗೆಡ್ಸ್ಬಿಟ್ಟಲ್ಲ ನಿನ್ನಂಗೆಯ ಗಂಗೆನುವೆ.
ಏನು ಬೀಳೋರೋಗ ಬಂದಿದ್ರೆ ಯಾಕೆ ಮುಂಡೆ ಮಗನೇ ಅತ್ತಾಗೆ? ಒಂದು ಬೆಳೆದಂಗಿಲ್ಲ, ಒಂದು ತೊಳೆಯಂಗಿಲ್ಲ, ಏನು ನೀವೇ ಸರಿ ಅತ್ತಾಗೆ? ಅಲ್ಲ, ಹಂಗೆ ಇಟ್ಟು ಹೊತ್ತಿಗೆ ಏನು ಬರ ಬಂದಾರ ಅಂತಾರ, ಬರ ಬಂದಾರಂಗೆ ಆಡ್ತಾನೆ, ಬರ ಬಂದಾರಂಗೆ ಬಾಯಿ ಮುಚ್ಕೊ ಕೂತ್ಕೊ ಮರೆಯ. ಏನು ನೀನೇ ಸರಿಯಲ್ಲ, ಏನು ಕೊಡಬಾರ್ದು ಕೊಟ್ಟಿರ ಮಕ್ಳಿಗೋಸ್ಕರವ. ಏನು ಸಂಪಾದನೆ ಮಾಡಿ ಏನು ಏನೋ ಐವತ್ತು ಲಕ್ಷ ಕೊಟ್ಟಾನೆ, ಕಂಡರ್ ಕೊಟ್ಟಿರೋ ದುಡ್ಡು ಕೊಟ್ಬಿಟ್ಟು ಹೊರ್ಕತ್ತ ಕುಂತಾನ ಹೊರ್ಕತ್ತವ. ನಿನ್ನ ಬಾಯಲ್ಲಿ ಮುನ್ನಾಕತ್ತಾಗೆ. ಏನು ನೀವೇ ಸರಿಯಾ ನೀವು?
ಓ, ನೀ ನಮ್ಮ ನಮ್ಮ ಅಪ್ಪನ ಕೊಟ್ಟಿದ್ದಲ್ಲ, ಅದಕ್ಕೆ ನಮ್ಮ ಅಣ್ಣ ನೀನು ಕೊಟ್ಟಿದ್ದ, ನೀನು ಕೊಟ್ಟಿದ್ದ ನಿನಗೆ ಮಡಿಕೋವ ಅಂದ್ಬಿಟ್ಟು ದುಡ್ಡಿನ ಮೇಲೆ ಕಣ್ಣಿತ್ತು ಹಾಕು ಕಿತ್ಕೊಂಡು ಎಲ್ಲ. ಮತ್ತೆ ನಿನ್ನ ಮಗನೂ ಸೊಸೆನೂ ಕರ್ಸ್ನೇ ಇಲ್ಲ, ಕರ್ಸ್ತೀನಿ ಅಂತ ಚಾಲೆಂಜ್ ಕಟ್ಟಿದೆ. ಬರುವುದಿಂದ ಹೋಗಿ ಕರ್ಕೊಬಂದ್ರೆ ಸರಿ ಆಯಿತು.
ಕರ್ಕ ಬರ್ತೀನಿ ಇರು. ಯಾಕೆ ಧರ್ಮಕ್ಕೆ ಬಂದಾರ, ಧರ್ಮಕ್ಕೆ ಮಾಡಾರ ಬದಿ ಕಳಕ್ಕೆ ಅವ ದುಡ್ಡು ಕಿತ್ಕೊಂಡು ತಿನ್ನಕ್ಕೆ ಚೆನ್ನಾಗಿತ್ತ? ಅಲ್ಲ, ನಾನು ಒಬ್ಳೆ ಎತ್ತಿದ, ನೀನು ಉಡ್ಸಿಲ್ವಾ? ನೀನು ಕೇಳು ನಿನ್ನ ಮಕ್ಕಳನ್ನ, ನೀನು ಕೇಳಕ್ಕಾಯ್ಕಿಲ್ವಾ? ಮಾತಾಡ್ತೀಯ ತಿರ್ಗವ ನೀನು.
ಹೇಳ್ತಾರೆ, ನಾನು ನಾನು ಕೇಳಿದ್ರೆ ಹೆಂಗೆ ಕೇಳ್ತೀನಿ ಗೊತ್ತಿಲ್ಲ ನಿನಗೆ ಮುಂಡೆ. ನಿನ್ನ ಹೆಂಗೆ ಕೇಳ್ತೀನಿ ಅಂದ್ರೆ ನಿನ್ನ ತಲೆ ಎತ್ಕೊಂಡು ಮಕ ನೋಡ್ಕೊಂಡು ಮಾತಾಡ್ಬಾರ್ದು ನೀನು, ಹಂಗೆ ಕೇಳ್ತೀನಿ ನಿನಗೆ. ಲೋಪರ್ ಮುಂಡೆ, ನಾನೇ ಕರೆಯಕ್ಕೆ ಹೋಗ ನಿನ್ನ ಮಗನೂ ನಿನ್ನ ಮಕ್ಕಳು ನಿನ್ನ ಸೊಸೆರ್ನೂ. ನಿನಗೆ ಸರಿಯಾಗದೆ ಹೋಗಿ ಕರಿ ನೀನು.
ಬಾಯಿ ಮುಚ್ಕೊಂಡು ಕೂತ್ಕೋ, ಕರ್ಕ ಬರೋ ಗಂಟ. ಯಾಕೆ ಹಿಂಗೆ ಅಡಿಗೆ ನೀನು? ಏನೋ ಒಂದು ಭಂಗ ಮಾಡಕ್ ಬಿಡಕ್ಕಿಲ್ಲ, ಒಂದು ಬಸ್ತಾನ ಮಾಡಕ್ ಬಿಡಕ್ಕಿಲ್ಲ, ಹಿಂಗ್ ಹೊಟ್ಟೆ ಉರಿಸ್ತೀಯಲ್ಲ ಹಿಂಗೆ. ಏ ನೀವೇ ಸರಿ ಅತ್ತಾಗೆ. ಥೂ, ಏನ್ ಕಾಸ ಕೊಡ್ಬಾರ್ದು ಕೊಟ್ಟನೆ, ಆರಂಭ ಮಾಡಿದ್ರು ಆರಂಭದಲ್ಲಿ ಲಾಸ್ ಆಯ್ತು, ಏನ್ ಮಾಡಕ್ಕಾಗದು? ಅಲ್ಲಿ ಮಗಳು ಪರಿಸ್ಥಿತಿ ಹಂಗ ಹಾಕುಂತದೆ. ಆ
ಆಡ್ತಾಳ ಬಾ ಹಂಗುವ ಬಡಿಸ್ತಾನವ, ಹಿಂಗೆ ಆಡ್ಕೊಂಡು ಆಡ್ಕೊಂಡೆ ತಾನೆ ಹಿಂಗಾಗಿರೋದು.
ಅಲ್ಕಣದ್ ನಿನ್ಗೆ, ಮುಚ್ಕೊಂಡ್ ಕೂತ್ಕೋ.
ಹತ್ತು ಗಂಟೆ ಆಗದೆ ಇನ್ನೂ ಪಾತ್ರೆ ಬೆಳಗ್ತಾ ಕೂತಾಳೆ. ಯಾವಾಗ ಅಡುಗೆ ಮಾಡಿಕ್ಕಿಯೋ ಏನು ಕತೆಯೋ ಏನೋ ಕಾಣಕ್ಕಂತ ಹೋಗು. ನೀನು ಹಿಕ್ದಾಗೆ ನಾನು ಉಂಡಂಗೆ ಕತೆ. ಈ ಊಟ ಹಚ್ಕೊಬಿಟ್ರಿ ಇವಳು ಊಟವ ನ್ಯಾಟ್ ನ್ಯಾಟ್ಗೆ ಗೋವಿಂದ ಆಗ್ಬೇಕಾಯ್ತದೆ.
ಉಂಡಿಲ್ಲ ಕಣಪ್ಪ ನೀನು, ನಾನು ಮಾಡಿಕ್ಕಿಲ್ಲ, ನೀನು ಉಂಡಿಲ್ಲ. ಏನಂಗ ಹೊಟ್ಟೆ ಕೊಟ್ಟಿ ಮರ ನೀನು? ಸುಮ್ ಕೂತ್ಕೊಳಕ್ ಹಾಕಿಲ್ವ? ಬೆಳಗ್ ಬೇಡ್ದ, ತೊಳೆ ಬೇಡ್ದ ಪಾತ್ರೆ? ಏನು ಹಿಂಗೆ ಒಟ ಒಟ ಅಂತೀಯ ನೀನು? ಏನು ಏನು ಒಂಬತ್ತು ಗಂಟೆಗೆ ಇಳಿಸ್ಬೇಕು ನಿನಗೆ ನಾಳೆ ಪಾಕ್ವ.
ಪಾಕ ಪಾಕ ಇಳಿಸ್ತೀಯ ಪಾಕವ ನೀನು, ಪಾಕವ ಓಸಿ ಚಂದ ಕೇಳ್ಸಕ್ಕಿಲ್ಲ ನೀನು ಪಾಕವ.
ನೀನು ಇವಾಗ ತೆಗ್ ಬೆಂಕಿ ಕಂದರು ನ್ಯಾತ್ವಾಗಿ ಬುದ್ಧಿ ಕಲಿ, ನ್ಯಾತ್ವಾಗಿ ಬುದ್ಧಿ ಕಲಿಯವ ನೀನು ಹೊಸಿಯ. ಜಲ್ ಮುಗ್ ಬೆಂಕಿ ಕಂದರು.
ನಿನ್ ಜನ್ಮಕ್ಕೆ ಬೆಂಕಿ ಇಕ್ಲಾಕು. ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿದ? ಏನು ನಿಂದು? ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ನನಗೆ ದುಡ್ಡ ತಂಗ ಯಾರನ್ನ ನುಣ್ಗೆ ಇಸ್ಕೊಂಡು ಖಾಲಿ ಮಾಡಿಸ್ತಲ್ಲ, ಈಗ ಮತ್ತೆ ನೋಡ್ಕೊತಿದಾರೆ ನಿನ್ನ ಗಂಡು ಮಕ್ಳು ನಿನ್ನ ಸೊಸೆರುವೆ. ಕೊಡು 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 ಅಂದ್ಬಿಟ್ಟು ಎಲ್ಲ ಕಿತ್ತು ಕೊಟ್ಬಿಟ್ಟಲ್ಲ. ಈಗ ನನ್ನ ಪರಿಸ್ಥಿತಿ ಏನು? ಒಂದು ಮಾತ್ರೆ ತಗೊಳಕ್ಕೆ ಗೊತ್ತಿಲ್ಲ, ಒಂಚೂರು ಹೋಟ್ಲು ಪಟ್ಲ ತಿನ್ನೋಕೆ ಗೊತ್ತಿಲ್ಲ. ಸಾಯಂಕಾಲದಲ್ಲಿ ನನ್ನ ತಾವು ಕೈಲಿ ಕಾಸಿಲ್ದಂಗೆ ಮಾಡ್ಬಿಟ್ಟಲ್ಲ. ಹೋಗಿ ವಸೂಲಿ ಮಾಡ್ಕೊಬರೋಗು ಮತ್ತೆ ಹೋಗಿ ಹೋಗು ದುಡ್ಡು ವಸೂಲಿ ಮಾಡ್ಕೊಬ, ಇಲ್ಲ ಕರ್ಕೊಬ ಮನೆಗೆ ತಂದಾಕ್ಲಿ, ಮಾಡ್ಕೊಂಡಿರ್ತಾರಂತ ಅವರು.
ಹೋಯ್ತೀನಿ ಸುಮ್ಮನಿರು, ಹೋಯ್ತೀನಿ, ಹೋಗ್ದಾನೆ ಇದ್ದಾನ, ಹೋಯ್ತೀನಿ ಸುಮ್ಮನಿರು. ಹೋಗ್ಬಿಟ್ಟು ಇಳಿಸ್ತೀನಿ ಸರಿಯಾಗಿ ಮರ್ವಾದಿಯಾ? ಸುಮ್ಮನೆ ಬಿಟ್ಬಿಡ್ತೀವಿ ಅನ್ಕೊಂಬಿಟ್ಟಿದ್ದೀರಾ? ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಕಿಲ್ಲ, ಇಳಿಸ್ತೀನಿ. ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಂಗೆ ಗೊತ್ತು, ಕಲಿಸ್ತೀನಿ ಸುಮ್ಕಿರ್ ಮರೆಯ. ನನಗೇನು ಹೊಟ್ಟೆ ಉರಿಯಕ್ಕಿಲ್ವ? ನನಗೂ ಹೊಟ್ಟೆ ಉರಿತದೆ. ಇರೋ ಬರೋ ದುಡ್ಡೆಲ್ಲ ಕಿತ್ಕೊಬಿಟ್ಟು ಇವರು ಕಿತ್ಕೊಳ್ಳೋ ಗಂಟೆ ಇದ್ಬಿಟ್ಟು ಈಗ ಹಿಂಗೆ ನಾಟಕ ಆಡ್ಕೊಂಡು ಹಿಂಗೆ ಹೊಂಟೋಗ್ಬಿಟ್ರೆ ಏನು ಅವ್ರಿಗೇನು ಅಳ್ತು ಕೊಡ್ತಿದ್ನ? ಅದನ್ನೇ ಮಾಡ್ಬೇಕು ಇದನ್ನೇ ಮಾಡ್ಬೇಕು ಅಂತ ಜೀವ ತೆಗಿತಿದ್ವ? ಮಾಡಿದ ಅಂಬ್ಲಿಯೋ ಗಂಜಿಯೋ ಬಾಯಿ ಮುಚ್ಕೊಂಡು ನಾವು ಕುಡಿಯೋಕಿಲ್ವ? ಆಡ್ತಾವಲ್ಲ ಹಿಂಗೆ ಹಿಂಗೆ ನಾಚ್ಕಿಲ್ದಾನೆ ಮಾನ ಮರೋದಿಲ್ದಂಗೆ.
ಅದಕ್ಕೆಯ ಇರಲಿ ಇರಲಿ ಇರಲಿ, ಸುಮ್ಮನೆ ಯಾಕೆ ಮಾತಾಡಬೇಕು, ಸುಮ್ಮನೆ ಯಾಕೆ ಮಾತಾಡಬೇಕು? ನಾನು ಕಲಿಸ್ತೀನಿ, ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು, ಕಲಿಸ್ತೀನಿ ಸುಮ್ಮನಿರು. ಅವಳು ಗಂಗೆ ಮಾದೇವ್ ಗೀದೇವ್ನಿಗೆ ಫೋನ್ ಮಾಡಿಬಿಟ್ಟು ಒಂಚೂರು ಫೋನ ಪೊಲೀಸ್ನವ್ರಿಗೆ ಒಂಚೂರು ಹೇಳಕ್ಕೆ ಹೇಳುವೆ, ಬಿರ್ಬಿರ್ ಹುಡುಕೋರು.
ನಿನ್ನ ಮಗಳು ನಾಲ್ಕು ದಿವಸ ಐದು ದಿವಸದ ಮೇಲೆ ಬಂದವಳೆ ಮಾತಾಡ್ಸಕ್ಕೆ. ಇಡೀ ಊರೇ ಬಂದು ಮಾತಾಡಿಸ್ತು. ಅಯ್ಯೋ ಅಕ್ಕ, ನೀನು ಬಂಗಾರ ನೀನು ಮಾಡ್ಕೊ ಹೋಯ್ತಿದ್ದೆ, ಒಬ್ರು ಸುದ್ದಿಗೆ ಹೋಯ್ತಿತ್ತಿಲ್ಲ, ಒಬ್ರು ಆದಿಗೆ ಹೋಯ್ತಿತ್ತಿಲ್ಲ ನೀನು. ನೀನು ಹಂಗಿದ್ದೋಳ್ನ ನಿನಗೆ ಹಿಂಗೆ ಮಾ ಆಯ್ಕೊಂಡ್ ತಿನ್ನೋ ಕೋಳಿ ಕಾಲು ಮುರ್ದಂಗೆ ಹಿಂಗೆ ಮಾಡ್ಬಿಟ್ರಲ್ಲ ಕಾಲು ಮುಂಡೆ ಮಕ್ಕಳು. ಅವ್ರು ಯಾ ನನ್ನ ಮಕ್ಕಳು ನುಗ್ಗಿದ್ರಕ್ಕ ನಿನ್ನ ಅಂಗಡಿಗೆ, ಪಾಪ ನಿನ್ನಂತ ಒಳ್ಳೆಯವಳಿಗೆ ಹಿಂಗೆ ಆಯ್ತಲ್ಲ ಅಂತವ. ಎಷ್ಟು ಜನ ಕಣ್ಣೀರು ಹಾಕಿದ್ರು ಗೊತ್ತಾ? ನಿನ್ನ ಮಗಳು ಐದು ದಿವಸದ ಮೇಲೆ ಬಂದವಳೆ, ಐದು ದಿವಸದ ಮೇಲೆ. ಅಲ್ಲ, ಐದು ದಿವಸದ ಮೇಲೆ ಬಂದವಳಲ್ಲ, ಒಂದೂರಲ್ಲಿ ಇತ್ಕೊಂಡು ಜ್ಞಾನಮನ ಬೇಡವಾ, ಜ್ಞಾನಮನ ಮರ ಬೇಡವಾ ಮರೆಯ? ನನ್ನ ತಂಗಿ ಬಾಳ ಚಿಕ್ಕ ವಯಸ್ಸಿಗೆ ಗಂಡನ್ ತಿನ್ಕೊಂಡು ಹಿಂಗೆ ವನವಾಸತ್ತ ಕುಂತವಳೆ. ಅವಳ ಕಷ್ಟ ನೋಡಲ್ಲ, ಸುಖ ನೋಡಲ್ಲ, ನಾನು ನೋಡ್ಕೊಳ್ದೆ ಅನ್ನೋದು ಒಂದು ಚೂರಾರಿಯ ಒಂದು ಚೂರಾರಿ ನಿಗವಣ ಇದ್ದದ ಇವಳಿಗೆ. ಹೇಳ್ತೀಯಲ್ಲ ನೀನು? ಆ ಜವಾಬ್ದಾರಿನೇ ಇಲ್ವಲ್ಲ, ಜವಾಬ್ದಾರಿನೇ ಒಂಚೂರುವೆ. ಥೂ, ನಿಜವಾಗ್ಲೂ ಅಂತ ಅಕ್ಕ ಯಾವಳಿಗೂ ಸಿಗ್ಬೇಡ್ದು ಮಾತ್ರವ. ಕಷ್ಟ ಸುಖಕ್ಕೆ ಆಗ್ದವ್ದಾರ ಅವ್ರಂತೇವ್ರು.
ಮಗಳು ಅಕ್ಕ ಅಂತ ಏನು ಹೊಸಿ ಆಸೆ ಮಾಡೋಕ್ಕಿಲ್ಲ ಬಿಡು, ನಿಷ್ಠುರ ಮಾಡ್ಕೊಂಡಿರೋಳು ಯಾರು? ನಾನು ಹೇಳೋದೊಂದು, ಆ ಅಂಗಡಿ ತೆಗಿಯೋ ಕಾರಣ ಯಾರು ಅದನ್ನೇ ಮರ್ತ್ಕೊಬಿಟ್ರೆ ಹತ್ತಿದೇಣಿಯೇ ಒದ್ರೆ ಮನ್ಸ ಉದ್ಧಾರ ಆದನ. ಮಹಾದೇವ ಓಡಾಡ್ಕೊಂಡು ಅಷ್ಟೆಲ್ಲನೂ ಮಾಡಿಕೊಟ್ಟವನೆ, ಹಾಂ ಅವನ್ನೇ ಮಾತಾಡ್ಸೋದು ಬಿಟ್ಬಿಟ್ಲ ನಿನ್ನ ಮಗಳು. ಈಗ ಅವನು ಆಫೀಸ್ ಕಳ್ಕೊಂಡು ಮನೆ ಕಳ್ಕೊಂಡು ಅಷ್ಟು ವನವಾಸ ಹೊತ್ತಾಗ ನಿನ್ನ ಮಗಳು ಹೋಗಿ ಧೈರ್ಯ ತುಂಬಿದ್ಲ? ಅಲ್ಲ ಅವ್ರ ಅಕ್ಕ ಬಾವನ್ಗೆ ಹೋಗಿ ಹೇಳಿದ್ಲು, ಇಲ್ಲ ಮಾದೇವನ್ಗೆ ಹೋಗಿ ಹೇಳಿದ್ಲು, ಯಾರಿಗೆ ಹೇಳಿ ಧೈರ್ಯ ತುಂಬಿದ್ಲು? ಆಯ್ತದ ಒಳ್ಳೇದಾಯ್ತು ಸುಮ್ಕಿರಿ ಅಂದ್ಬಿಟ್ಟು.
ಯಾಕಪ್ಪ ಅಪ್ಪ ನಿನ್ನ ಮಗಳಿಗೆ ನಿನ್ನ ಮೊಮ್ಮಕ್ಕಳು ಯಾವ ಲೆಕ್ಕ? ಒಂದರಲ್ಲಮ್ಮ ಆಂಟಿ ಅವಳೆ ಗಂಡನ್ ತಿನ್ಕೊಂಡವಳೆ ಅಂತ ಅವ್ರಿಗಿಲ್ಲ. ಇಲ್ಲ ನಿನ್ನ ಮಗಳಿಗೆ ನನ್ನ ತಂಗಿ ಗಂಡನ್ ತಿನ್ಕೊಂಡ್ಲು, ಅಯ್ಯೋ ಮಗಿನ ಗತಿ ಏನು ಅಂತ ಮಗಿನಾರಿಯ ಬೇಡ. ಹೊಸ ವರ್ಷ ನಾಳಿಕೆ ನನಗೆ ಎಲ್ಲ ನನ್ನ ಅಂಟ್ರು ನಾಲ್ವರಿಗೆಲ್ಲ ಫೋನ್ ಮಾಡ್ಕೊಂಡು ಎಲ್ಲರನ್ನೂ ತುಂಬಿಸ್ಕೊಂಡು ವಾ ತೋಟದ ಮನೇಲಿ ಪಾರ್ಟಿ ಮಾಡಿದ್ರಂತಲ್ಲ, ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಒತ್ತವಳು ನನ್ನ ಮಗಳು ಬಿರಿಯಾನಿ ಆಳು ಮುಳು ಅಂದ್ಕೊಂಡು. ನನ್ನ ಮಗಳಿಗೆ ಒಂಚೂರು ಒಂದು ತುತ್ತು ತಂದು ಕೊಡಕ್ಕಾಯ್ತಿತ್ತಿಲ್ವ? ಆ ಮಗ ಬಂದಿತ್ತಿಲ್ವಲ್ಲ ತಡ ಮಗ ಉಣ್ಲಿ ಅಂದ್ಬಿಟ್ಟು ತಂದು ಕೊಡಕ್ಕಾಯ್ತಿತ್ತಿಲ್ವ? ಅಷ್ಟ್ರ ಮಟ್ಟಕ್ಕೂ ಕರುಳು ಬುದ್ಧಿ ಕಲ್ತಿರೋದ ನನ್ನ ಮಗಳು ತೋರಿಸ್ಕೊತಾಳೆ, ನಿನ್ನ ಮಗಳು ತೋರ್ಸ್ಕೊಳಕಿಲ್ಲ ಅಷ್ಟೇ. ಹೊಟ್ಟೆ ಉರಿ ಕರುಳು ಬುದ್ಧಿಯ. ತಿರ್ಗಾ ಯಾಕೆ ಮಾತಾಡಿ ನೀ ನನ್ನ ಮಗಳ ಮೇಲೆ? ನನ್ನ ಮಗಳ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇಲ್ಲ, ಸುಮ್ ಕೂತ್ಕೊಂಡು ನಿನಗೆ ನಿನಗೆ ನಿನ್ನ ಮಗಳೇ ಹೆಚ್ಚಾಗಳೆ.
ಅಲ್ಲ, ಹಿಂಗಡ್ನೆ ನೋಡಿ, ಹಿಂಗಡ್ನೆ ಹೆಂಗೆ ಹಿಂಗಡ್ನೆ ಮಾಡ್ತಾಯಿದ್ದೀ ಅಂತ. ನನ್ನ ಮಗಳು ನಿನ್ನ ಮಗಳು, ಹಾಂ, ಆ ವೆಕ್ಳು ಮನ್ಸಲ್ಲಿ ವಿಷ ತುಂಬ್ತಿರಳೆ ನೀನು ಅಂತ ನನಗೆ ಗೊತ್ತು ಕಣಮ್ಮಿ, ನನಗೆ ಗೊತ್ತು. ನೀನು ಎಂಥ ಬುದ್ಧಿ ಕಲ್ತಿದ್ದೀ ಏನು ಎಂತು ಅಂತವ ನಂಗೆ ಚಂದ ಗೊತ್ತು. ವಿಷ ತುಂಬ್ತಿರಳೆ ನೀನು ಅನ್ನೋದು ನಂಗೆ ಚಂದ ಗೊತ್ತು ಕಣ್, ಸುಮ್ಕಿರು.
ಯಾವ ವಿಷವ ಯಾವ ವಿಷ ತುಂಬಿಸ್ತಾ ಇದ್ದಾನೆ ನಾನು? ಯಾವ ವಿಷ ತುಂಬಿಸ್ತಾ ಇದ್ದಾನೆ ನಾನು? ಜಾಸ್ತಿ ಇಲ್ದವ್ದೆಲ್ಲ ಮಾತಾಡಕ್ ಹೋಗ್ಬೇಡ ನೀನು, ಮುಚ್ಚು ಬಾಯ. ಯಾಕೆ ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡೋದು ಕಲ್ತಿದೀಯ ನೀನು? ಯಾಕೆ ಮಾತಾಡೋದು ಕಲ್ತಿದ್ದಿ? ಇರೋದು ಮಾತಾಡೋದೇ ಕಷ್ಟ, ಇಲ್ದವ್ದೆಲ್ಲ ಮಾತಾಡೋದ? ಆ ನಾನು ಯಾವ ವಿಷ ತುಂಬಿಸ್ತಾ ಇದ್ದಾನ? ಅವ್ರವ್ರಲ್ಲಿ ಇರೋದು ಮನ್ಸಲ್ಲಿ ವಿಷ, ಸುಮ್ಮನೆ ಮಾತಾಡಬೇಡ.
ಹೋಗು ಪುಣ್ಯತ್ಕಿತಿ ಹೋಗು, ಆಲೆ ಹತ್ತು ಗಂಟೆ ಆಗದೆ ಒಂಚೂರು ಹೊಟ್ಟೆಗೆ ಊಟನಾರು ಕೊಡು. ನೀನೇ ಸರಿಯಲ್ಲ ನೀನು, ಮಾತಾಡಿ ನಿಂತ್ಕೊಬಿಟ್ರೆ ಮುಗ್ದೋಯ್ತು, ಹರಿಕತೆ ಪುರಾಣ ಹೊಡ್ಕೊಂಡು ನಿಂತ್ಕೊಬಿಡ್ತಾಳೆ.
ಕೆಲಸ ಮಾಡ್ತಿದ್ದವಳು ಕರ್ದಿದ್ ನೀನ್ ತಾನೇ, ತಿರ್ಗಾ ಏನು ಮಾತಾಡಿಯ ನೀನು? ಅರೆ ಕರ್ದ್ಬಿಟ್ಟು ನೋಡು, ಮಾತಾಡೋದು ಹೆಂಗ್ ಮಾತಾಡ್ತೀಯ ನೀನು ಅಂತವ.
ಉಂಕನ್ ಹೋಗಮ್ಮಿ, ಹೋಗು ಹೋಗು.
ಅಯ್ಯೋ ಇದೊಳ್ಳೆ ಬಾಣೆ ಬರಾಗೋಯ್ತದ ನನಗೆ. ಬರೀ ಉಗಿಸ್ಕೊಂಡು ಉಗಿಸ್ಕೊಂಡು ಇವನ್ ಕೈ ಇದೇ ಒಂದು ಕೇಮ್ ಆಗೋಗತ್ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.